Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ಮತ್ತು ಮಂಡೇ ಎರಡು ದಿವಸದ ವ್ಲಾಗ್ಸ್ ಆಗಿರುತ್ತೆ. ಸೊ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಒನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ. ಅವಾಗ ನಾನು ಹಾಕುವಂಥ ಡೈಲಿ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಸ್ವಲ್ಪ ಕಿಚನ್ ಕ್ಲೀನಿಂದ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾತ್ರೆಗಳು ತುಂಬಾ ಇತ್ತು, ಹುಷಾರಿರಲಿಲ್ಲ, ಕೋಲ್ಡ್ ಆಗಿತ್ತು ಅಂತ ಹೇಳಿ. ಸೊ ಮೊನ್ನೆ ನಾನು ಶನಿವಾರ ಕೂಡ ಪಾತ್ರೆಗಳು ವಾಶ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಭಾನುವಾರ ಪೂರ್ತಿ ಕಿಚನ್ನ ಪಾತ್ರೆ ಎಲ್ಲ ವಾಶ್ ಮಾಡಿ, ಗ್ಯಾಸ್ ಎಲ್ಲನೂ ಪೂರ್ತಿಯಾಗಿ ವಾಶ್ ಮಾಡಿಕೊಂಡು ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾವು ಅಡುಗೆ ಮಾಡಿದಾಗ ಎಲ್ಲನೂ ಅಡುಗೆದು ಸಾಂಬಾರ್ದು ಮಸಾಲ ಎಲ್ಲ ಸಿಡ್ದಿರತ್ತೆ ಟೈಲ್ಸ್ ಮೇಲೆ, ಹಾಗಾಗಿ ತುಂಬಾ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲನೂ ಇವತ್ತು ಬ್ರಷಿಂದ ವಾಶ್ ಮಾಡಿ, ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಮನೆಗೆ ಬಂದು ನಾನು ಮಂತ್ಲಿ ಒನ್ ಟೈಮ್ ಕ್ಲೀನ್ ಮಾಡ್ಕೊತೀನಿ. ಸೊ ಇವತ್ತು ಕೂಡ ಪೂರ್ತಿ ಹೆಂಗೋ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತೇಳಿ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೆ. ನಾನು ಎಲ್ಲ ಕ್ಲೀನಿಂಗ್ ಆದಮೇಲೆ ನಾನು ಇವತ್ತು ಫುಲ್ ವೆಜಿಟೇಬಲ್ ಎಲ್ಲ ಹಾಕಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ಒಂದು ಸಿಂಪಲ್ ಆಗಿರೋಂಥ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಸಂಡೇ ಎಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು ಇನ್ನು ನಾನು ಮ ಸೋಮವಾರ ಬಂದು ನಾನು ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಅದನ್ನು ಕ್ಲೀನ್ ಮಾಡ್ತಾ ಇರೋದು ಮಾತ್ರನೇ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನಾನು ಮಂಗಳವಾರ ಯಾವ ರೀತಿ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳಿ ಸೊ ನೆಕ್ಸ್ಟ್ ಬುಧವಾರ ನಾನು ಈ ವಿಡಿಯೋನ ಶೇರ್ ಮಾಡ್ಕೊತೀನಿ. ಅಂದರೆ ಪೂಜೆಯಿಂದ ನೆಕ್ಸ್ಟ್ ವಿಡಿಯೋಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಬೇರೆ ರೂಮ್ಸ್ ಎಲ್ಲ ಕ್ಲೀನಿಂಗ್ ಅಂತೂ ಬೇಗ ಆಗಿಬಿಟ್ಟಿರತ್ತೆ, ಕಿಚನ್ ಮಾತ್ರ ತುಂಬಾ ಕೆಲಸ ಇರುತ್ತೆ. ನಮ್ಮ ಮನೆ ಬೇರೆ ತುಂಬಾ ಚಿಕ್ಕದಿರೋದ್ರಿಂದ ಕೆಲಸ ಮಾತ್ರ ಜಾಸ್ತಿ ಆಗಿಬಿಟ್ಟಿರತ್ತೆ. ಸೊ ಸ್ವಲ್ಪ ದೊಡ್ಡದ ಮನೆ ಇದ್ದರೆ ಅಲ್ಲ ಇಲ್ಲಿ ಅಂಥೇಳಿ ಐಟಮ್ಸ್ಗಳನ್ನ ಜೋಡಿಸ್ಕೋಬೋದಾಗಿತ್ತು. ಸೊ ಚಿಕ್ಕ ಮನೆ ಇರೋದ್ರಿಂದ ನನಗೆ ಐಟಮ್ ಇಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಜೋಡಿಸ್ಕೊಬೇಕು ಅವಾಗಿಂದ ಅವಾಗೇನೆ. ಸೊ ಹಾಗಾಗಿ ಈ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ ಇವತ್ತು. ಪೂರ್ತಿ ಕ್ಲೀನ್ ಮಾಡಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ನಾನಿನ್ನು ಇವತ್ತು ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಅನ್ನಕ್ಕಿಟ್ಟು ಮತ್ತೆ ಬಿಸಿನೀರು ಇಟ್ಟಿದ್ದೀನಿ ಸ್ನಾನಕ್ಕೆ. ಎಲ್ಲ ನೋಡಿ ಎಷ್ಟು ಕ್ಲೀನ್ ಆಯಿತು, ತುಂಬಾ ಜಿಡ್ಡು ಜಿಡ್ಡಾಗಿತ್ತು. ಭಾನುವಾರ ಎಲ್ಲ ನಾನ್ ವೆಜ್ ಮಾಡಿದ್ವಲ್ಲ, ತುಂಬಾ ಜಿಡ್ಡಿತ್ತು ಅಂತೇಳಿ ಎಲ್ಲನೂ ಸೋಪು ಮತ್ತು ಬ್ರಷ್ ಹಾಕಿ ಚೆನ್ನಾಗಿ ಉಜ್ಜಿ ಹಾಕಿದ್ದೀನಿ. ಇವತ್ತು ಪೂರ್ತಿಯಾಗಿ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಅನ್ನಕ್ಕೆ ಇಡಬೇಕು ಅಂತೇಳಿ ನೀರು ಇಟ್ಟಿದ್ದೀನಿ, ಸ್ನಾನಕ್ಕೂ ನೀರು ಇಟ್ಟಿದ್ದೀನಿ, ಇನ್ನು ಚಪಾತಿ ಕೂಡ ಇದೆ. ಸೊ ನೋಡಬೇಕು. ಮತ್ತು ನಾನು ಈ ವಿಡಿಯೋನ ಭಾನುವಾರ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಇನ್ನು ಸೋಮವಾರ ಬೆಳಿಗ್ಗೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ಬೆಳಿಗ್ಗೆ ಮತ್ತೆ ಅಂಗಡಿಗೆ ಹೋಗಿಬಿಟ್ಟು ಸಂಜೆ ಮನೆಗೆ ಬಂದು ಕಾ ಇನ್ನೂ ಸ್ನಾನಕ್ಕೆ ನೀರಿಟ್ಟು ಮತ್ತು ಇವಾಗ ಕಾಫಿ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಶುಂಠಿ ಹಾಕಿ ಕಾಫಿನ ಮಾಡ್ತಾಯಿದ್ದೀನಿ. ಈ ನಡುವೆ ಎಲ್ಲರಿಗೂ ಕೆಮ್ಮು ಮತ್ತು ಕೋಲ್ಡ್ ಇರೋದ್ರಿಂದ ಸೊ ವಾಯ್ಸು ಕೂಡ ಅಷ್ಟೇ ನನಗೆ ಅಷ್ಟೊಂದು ಕ್ಲಿಯರಾಗಿ ಇಲ್ಲ. ಹಾಗಾಗಿ ಇವತ್ತು ವಿಡಿಯೋ ಒಂದು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಸೊ ಕಾಫಿ ಮಾಡಿ ಕುಡಿದ್ಬಿಟ್ಟೆ ಮಂಡೇ ಸಂಜೆ ಕುಡಿದ್ಬಿಟ್ಟು ಇನ್ನು ನಾನು ಪಲಾವ್ಗೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆಗೆ. ಪಲಾವ್ಗೆ ನಾನು ಸ್ವಲ್ಪ ಜಾಸ್ತಿ ಎಲ್ಲ ಕೊತ್ತಂಬರಿ ಎಲ್ಲ ಹಾಕಿ ಸಿಂಪಲ್ ಮಸಾಲ ಒಂದಿಗೆ ಪಲಾವ್ನ ಮಾಡ್ತಾಯಿದ್ದೀನಿ. ಒಂದು ಒಂದೂವರೆ ಗ್ಲಾಸ್ ಅಕ್ಕಿಗೆ ಪಲಾವ್ ಮಾಡ್ತಾ ಇರೋದು. ನಾನು ಇಲ್ಲಿ ಒಂದು ಐದು ಮೆಣಸಿನ್ಕಾಯಿ ತೊಗೊಂಡು ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಕ್ಲೀನ್ ಮಾಡಿ ಎಲ್ಲ ವಾಶ್ ಮಾಡಿ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ ಇಲ್ಲಿ.
ತರಕಾರಿನೂ ಅಷ್ಟೇ, ಎಲ್ಲ ತರಕಾರಿನೂ ಹೆಚ್ಚಿ ಮತ್ತು ಹಿಂದಿನ ದಿವಸನೇ ಬಟಾಣಿನೂ ಕಡಲೆಕಾಳು ನೆನೆಸಿದ್ದೆ, ಅದೇ ಇರೋದ್ರಿಂದ ಹಾಗಾಗಿ ನಾನು ಇವತ್ತು ಸಾಂಬಾರು ಮಾಡಿಬಿಡೋಣ ಅಂದ್ಕೊಂಡೆ. ಸೊ ಡೈಲಿ ಮಾಡ್ತಾಯಿರ್ತೀನಿ, ಇವತ್ತು ತರಕಾರಿನೂ ಇದೆ ಮತ್ತು ಬಟಾಣಿ ಕೂಡ ನೆಂದಿದೆ ಅಂತ ಹೇಳಿಬಿಟ್ಟು ಸೊ ನಾನು ಈ ರೀತಿಯಾಗಿ ಪಲಾವ್ ಮಾಡ್ಕೊಳ್ಳೋ ಪ್ಲ್ಯಾನ್ ಮಾಡಿಕೊಂಡು ಪಲಾವ್ ಮಾಡ್ತಾಯಿದ್ದೀನಿ. ನಾವು ಬಟಾಣಿ ಆಚೆ ತರೋದಕ್ಕಿಂತ ಮನೆ ಒಳಗಡೆನೆ ಬಟಾಣಿನ ತಂದು ನೆನೆಸ್ಕೊಂಡ್ರೆ ಬೆಟರು. ಯಾಕಂದರೆ ನಾನು ಹೋದ ಸರಿ ಬಟಾಣಿ ತೊಗೊಂಬಂದೆ, ಫುಲ್ಲು ನಾವು ಎಷ್ಟೇ ಬೇಯಿಸಿ ತೊಳೆದ್ರೂ ಕೂಡ ಅದರಲ್ಲಿ ಯೂಸ್ ಮಾಡಿರೋಂಥ ಕಲರ್ ಹೋಗೋದೇ ಇಲ್ಲ, ಅಷ್ಟೊಂದು ಕಲರ್ ಆಗಿರುತ್ತೆ ಬಟಾಣಿ. ಆದಷ್ಟು ಮನೇಲಿರೋದನ್ನೇ ಯೂಸ್ ಮಾಡ್ಕೊಳ್ಳಿ. ಮಸಾಲ ಬಂದು ನಾನಿಲ್ಲಿ ಎರಡು ಟೊಮೆಟೊ ಹಾಕಿದ್ದೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಎಲ್ಲನೂ ವಾಶ್ ಮಾಡಿ ಹಸಿ ಮ ಹಸಿ ಮಸಾಲೆನೇ ರುಬ್ಕೋತಾ ಇದ್ದೀನಿ. ಹಾಗೆ ಒಂದು ಹಿಡಿ ಕೊತ್ತಂಬರಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ, ಚಿಕ್ಕ ಚಿಕ್ಕದು ಎರಡು ಈರುಳ್ಳಿ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಶುಂಠಿ, ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ತುಂಬಾ ರುಚಿ ಇರುತ್ತೆ ಇದು ಪಲಾವ್, ಬಿಸಿ ಬಿಸಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಆದಷ್ಟು ಜಾಸ್ತಿ ಶುಂಠಿನ ಯೂಸ್ ಮಾಡ್ತೀನಿ ಎಲ್ಲ ಅಡುಗೆಗೂ ಅಷ್ಟೇ. ಯಾಕಂದರೆ ಈ ನಡುವೆ ಮಳೆ ಮತ್ತು ಬಿಸಿಲಿಗೆ ಅಂದರೆ ಸಾರಿ ಕೆಮ್ಮು ಅದೆಲ್ಲನೂ ಇರುತ್ತಲ್ವ, ಹಾಗಾಗಿ ನಾನು ಶುಂಠಿ ಜಾಸ್ತಿ ಯೂಸ್ ಮಾಡ್ತೀವಿ ನಮ್ಮ ಮನೇಲಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ನಾನು ಕುಕ್ಕರ್ ಇಟ್ಟು ಸೊ ಎಣ್ಣೆ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ, ಚಕ್ಕೆ, ಲವಂಗ, ಸ್ಟಾರ್ ಮೊಗ್ಗು, ಪಲಾವ್ ಎಲ್ಲ ಇರಲಿಲ್ಲ, ಮತ್ತು ಇಷ್ಟನ್ನೇ ಹಾಕಿ ಸ್ವಲ್ಪ ಕರಿಬೇವು, ಸಾಸಿವೆ ಹಾಕಿ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಸೊ ಇದೆಲ್ಲ ಫ್ರೈ ಆದಮೇಲೆ ನಾನು ರುಬ್ಬಿರೋಂಥ ಮಸಾಲೆನ ಒಂದು ಎರಡು ನಿಮಿಷ ಬಾಡಿಸ್ಕೋಬೇಕು ಎಣ್ಣೆಲೆ. ಹಸಿ ಮಸಾಲೆ ರುಬ್ಕೊಂಡಿದ್ದೀವಲ್ಲ, ಸೊ ಹಸಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಮಸಾಲೆ ಒಂದೆರಡು ನಿಮಿಷ ಬಾಡಿದ್ಮೇಲೆ ನಾನು ಇಲ್ಲಿ ತರಕಾರಿ ಆಲೂಗಡ್ಡೆ ಮತ್ತು ಬಟಾಣಿ, ಬೀನ್ಸು, ಕಡಲೆಕಾಳು ಇಷ್ಟನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟು ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಒಂದು ಅರ್ಧ ಲಿಂಬೆಹಣ್ಣು ಕೂಡ ಇಟ್ ಇಟ್ಕೊತಾ ಇದ್ದೀನಿ. ಅರ್ಧ ಲಿಂಬೆಹಣ್ಣಾದರೂ ಹಾಕ್ಬೋದು, ಫುಲ್ ಲಿಂಬೆಹಣ್ಣಾದರೂ ಹಾಕ್ಬೋದು. ನಾನು ಜಸ್ಟ್ ಅರ್ಧ ಲಿಂಬೆಹಣ್ಣು ಹಾಕಿ ಎಲ್ಲನೂ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಅರ್ಧ ಲಿಂಬೆಹಣ್ಣು ಸಾಕಾಗತ್ತೆ. ಎಲ್ಲನೂ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾನು ವೆಜ್ ಪಲಾವ್ ಪೌಡ್ರ್ ಅಂತ ಸಿಗುತ್ತೆ, ಸೊ ನಮ್ಮ ಅಂಗಡಿಗಳಲ್ಲಿ ಇರುತ್ತೆ. ಸೊ ಅದನ್ನು ಯಾವಾಗ ನಾವು ಒನ್ ಟೈಮು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಮತ್ತೆ ಇನ್ನೊಂದು ಸರಿ ತಿರುಗಿಸ್ಕೊಳ್ಳೋಣ. ಇಷ್ಟು ಮಿಕ್ಸ್ ಮಿಕ್ಸ್ ಆದರೆ ಸಾಕಾಗತ್ತೆ. ಮತ್ತು ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಸೊ ನಮ್ಮ ಕುಕ್ಕರ್ ತುಂಬಾ ಚಿಕ್ಕದಿರೋದ್ರಿಂದ ನಾನು ಇಷ್ಟೇ ಮಾಡ್ಕೊತೀನಿ, ಬಟ್ ಇಷ್ಟನ್ನು ನಮ್ಗೆ ಸಾಕಾಯ್ತು ಇವತ್ತು. ಸೊ ಒಂದೂವರೆ ಗ್ಲಾಸ್ ಅಕ್ಕಿಗೆ ನಾನು ತೋರಿಸಿದ್ದೀನಿ ಸುಮಾರು ವೀಡಿಯೋಗಳಲ್ಲಿ. ಬಟ್ ಡೈಲಿ ನಾನು ಮಾಡೋ ಅಡುಗೆಗಳು ಡೈಲಿ ಅಂತ ವಿಡಿಯೋಗೋಸ್ಕರ ಅಂತಲೇ ಮಾಡಲ್ಲ, ಡೈಲಿ ಏನು ಮಾಡ್ಕೊತೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ಡೈಲಿ ಬ್ಲಾಗ್ಸ್ ಆಗಿರುತ್ತೆ, ಹಾಗಾಗಿ ನಾನು ಡೈ ದಿನನಿತ್ಯ ಮಾಡುವಂಥ ಅಡುಗೆ ನಮ್ಮ ರೂಟೀನ್. ಸೊ ನಿಮ್ಮೆಲ್ಲರಿಗೋಸ್ಕರ ನಾನು ಶೇರ್ ಮಾಡ್ತಾ ಇರ್ತೀನಿ. ನೋಡಿ, ಎಲ್ಲ ಅಕ್ಕಿ ಎಲ್ಲ ಹಾಕಿದ್ಮೇಲೆ ನಾನು ನೀರು ಹಾಕಿದ್ದೀನಿ. ಒಂದು ಲೋಟ ಪೂರ್ತಿ ನೀರು ಹಾಕಿದ್ದೀನಿ ಒಂದೂವರೆ ಗ್ಲಾಸ್ಗೆ. ಅಳತೆ ಕರೆಕ್ಟಾಗಿ ಆಗಿರುತ್ತೆ, ಒಂಚೂರು ಮೆತ್ತಗಾಗೋದು, ಸೊ ಗಂಜಿ ಥರ ಆಗೋದು ಆ ಥರ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡಿಕೊಂಡು ವಿಜಿಲ್ನ ಹಾಕಿಸ್ಕೋಬೇಕು.
ಕೆಲವೊಂದು ಸರಿ ಇದು ಕುದಿ ಬಂದಮೇಲೆ ಸ್ಟೀಲ್ ಕುಕ್ಕರ್ ಏನಾನ ಇದ್ದರೆ ಒಂದ್ಸಲ ಕುದಿ ಬಂದಮೇಲೆ ಒಂದು ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ಇರುತ್ತೆ ಅಂದಾಗ ವಿಜಿಲ್ ನಾವು ಕ್ಯಾಪ್ ಹಾಕಿ ಒಂದು ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕಾಗತ್ತೆ. ನಾನು ಇದನ್ನು ಡೈರೆಕ್ಟಾಗಿ ಹಾಗೇನೆ ವಿಜಿಲ್ ಹಾಕಿಸ್ಕೋತಾ ಇದ್ದೀನಿ. ಎರಡು ವಿಜಿಲ್ ಹಾಕಿಸ್ಕೊಂಡಿದ್ದೀನಿ ಅಷ್ಟೇ. ಒಂದು ಕುಕ್ಕರಲ್ಲಿ ಎರಡು ವಿಜಿಲ್ಗೆ ಆಗುತ್ತೆ, ಕೆಲವೊಂದು ಕುಕ್ಕರಲ್ಲಿ ಒಂದು ವಿಜಿಲ್ಗೆ ರೈಸ್ ಆಗಿರುತ್ತೆ. ನಮ್ಮ ಕುಕ್ಕರಲ್ಲಿ ಎರಡು ವಿಜಿಲ್ ಹಾಕ್ಸಿದ್ದೀನಿ. ಸೊ ಅನ್ನನೂ ಅಷ್ಟೇ ತಳ ಅಂಟ್ಕೊಂಡಿರೆ ನೀಟಾಗಿ ಉದುರುದ್ರಾಗ ಆಗಿತ್ತು. ಸೊ ವಿಜಿಲ್ ಕೂಡ ತಣ್ಣಗಾಗಿದೆ. ಇವಾಗ ನಾನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ರೈಸ್ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಸಾಫ್ಟಾಗಿ ಆಗಿದೆ ಅಂತ ಹೇಳಿ ನೀವೇ ನೋಡಿ. ತುಂಬಾ ಟೇಸ್ಟಿ ಇರುತ್ತೆ. ಸೊ ಇದ್ರ ಮೇಲೆ ಮೊಸರು ಬೇಡ, ಏನು ಬೇಡ, ಹಾಗೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾಗಿರೋಂಥ ವೆಜ್ ಪಲಾವ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟೇ ಆಯಿತು. ಒಂದು ಸ್ವಲ್ಪ ಮೇಲೆ ಎಲ್ಲ ವೆಜಿಟೇಬಲ್ ಒಂದೇ ಹತ್ರ ಇರುತ್ತೆ. ಎಲ್ಲ ನೀಟಾಗಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿ ನಾನು ಮಿಕ್ಸ್ ಮಾಡಿ ಎತ್ತಿಕೊಡ್ತಾ ಇದ್ದೀನಿ. ಇವಾಗ ಎಲ್ಲ ಕಲಿಸ್ಬೇಕು. ಮೇಲೆ ವೆಜಿಟೇಬಲ್ ಬರುತ್ತೆ, ಕೆಳಗಡೆ ರೈಸ್ ರೈಸ್ ಹಾಗೆ ಮಿಕ್ಕಿರುತ್ತೆ. ಹಾಗಾಗಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಕ್ವಲಾಗಿ ಚೆನ್ನಾಗಿ ಉದುರು ಉದುರಾಗಿರೋಂಥ ರೈಸ್ ರೆಡಿಯಾಗಿರುತ್ತೆ. ಆದಷ್ಟು ಬಿಸಿ ಬಿಸಿನೇ ಬಡಿಸ್ಕೊಂಡು ತಿಂದರೆ ತುಂಬಾ ಟೇಸ್ಟಿ ಇರುತ್ತೆ. ನನಗಂತೂ ಈ ರೈಸ್ ಐಟಮ್ಸ್ ಎಲ್ಲ ಒಂದು ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ತುಂಬಾ ಚೆನ್ನಾಗಿರುತ್ತೆ. ಆರದ ಮೇಲೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಹಾಗಾಗಿ ನಾನು ಆದಷ್ಟು ಈ ಥರ ರೈಸ್ ಮಾಡಿದಾಗೆಲ್ಲನೂ ನಮ್ಮ ಮನೇಲಿ ಚೇತುಗೆ ತುಂಬಾ ಇಷ್ಟ ಪಲಾವ್ ಎಲ್ಲನೂ. ಆ ಸೋಯಾ ಪಲಾವ್ ಅಂದರೆ ಇನ್ನೂ ಇಷ್ಟಪಟ್ಟು ತಿಂತೇನೆ. ಯಾವಾಗೂ ನಾನು ಸೋಯಾ ಅದೆಲ್ಲ ಹಾಕಿ ಮಾಡ್ತಾಯಿದ್ದೆ, ಇವತ್ತು ಬರೀ ವೆಜಿಟೇಬಲ್ ಹಾಕಿ ಮಾಡಿದ್ದೀನಿ. ಸೊ ಎಲ್ಲ ಆಗಿ ಊಟ ಎಲ್ಲ ಆದಮೇಲೆ ನಾನು ಲಾಸ್ಟಲ್ಲಿ ಒಂದು ಹತ್ತು ಗಂಟೆನೋ ಆಗಿತ್ತು. ಅವಾಗೆಲ್ಲನೂ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಜೋಡಿಸಿ ಇಟ್ಬಿಡ್ತೀನಿ ನೋಡಿ. ಎಲ್ಲನೂ ನಮ್ಮಮ್ಮಗೆ ಊಟ ಬಡಿಸ್ತಾ ಇದ್ದೀನಿ ಇವಾಗ ಜೋಳದ ರೊಟ್ಟಿ ಜೊತೆಗೆ. ನಮ್ಮ ಅಕ್ಕ ಮನೆಯಿಂದ ಒಂದು ಸ್ವಲ್ಪ ಪಲ್ಯನೂ ಸಾಂಬಾರು ತೊಗೊಂಬಂದಿದ್ರು ಅಮ್ಮ ರೊಟ್ಟಿ ಮೇಲೆ ತಿನ್ನೋದಕ್ಕಂತ ಹೇಳಿ. ಹಾಗಾಗಿ ಅವ್ರಿಗೆ ಹಾಕ್ಕೊಟ್ಟು ಮತ್ತು ಇವಾಗ ನಮ್ಮ ಅಣ್ಣನಿಗೆ ಹಾಕ್ಕೊಡ್ತಾ ಇದ್ದೀನಿ. ಎಲ್ಲರೂ ಊಟ ಆದಮೇಲೆ ನಾನು ದೇವ್ರ ಮನೆ ಎಲ್ಲ ಮಂತ್ಲಿ ಒಂದು ಟೈಮ್ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಸೊ ಹಾಗಾಗಿ ನಾನು ಇವತ್ತು ಎಲ್ಲನೂ ದೇವ್ರ ಸಾಮಾನೆಲ್ಲ ಊಟ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ, ಸೊ ಯಾವ ಥರ ಇದೆ ಅಂತೇಳಿ ತೋರಿಸಿದ್ದೀನಿ. ಮತ್ತು ನಾಳೆ ವಿಡಿಯೋಲಿ ನಾನು ಯಾವ ರೀತಿ ಪೂಜೆ ಮಾಡ್ಕೊಂಡೆ ಅಂಥೇಳಿ ತೋರಿಸ್ತೀನಿ. ಸೊ ಇವಾಗ ಎಲ್ಲರೂ ಮಲ್ಕೊಂಡಿದ್ರು, ನಾನು ಕ್ಲೀನ್ ಮಾಡಿದ್ಮೇಲೆ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಎಲ್ಲನೂ ಕ್ಲೀನ್ ಮಾಡಿ ಜೋಡಿಸಿ ಇಟ್ಬಿಟ್ಟಿದ್ದೀನಿ. ಇನ್ನು ನಾಳೆ ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಬಾಕಿ ಇರುತ್ತೆ. ನಂಗೆ ಹುಷಾರು ಬೇರೆ ಇರಲಿಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ಇವತ್ತು ಒಂದು ಸ್ವಲ್ಪ ಸಿಂಪಲ್ ಆಗಿರೋಂಥ ರುಟೀನ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡಿದ್ದೀನಿ. ಸೊ ನಾಳೆ ವಿಡಿಯೋಲಿ ಮತ್ತೆ ಕಂಟಿನ್ಯೂ ವಿಡಿಯೋಸ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇವತ್ತು ಗಿಡಕ್ಕೆ ನೀರು ಹಾಕಿ ಸೊ ಅಂಗಡಿಗೆ ಹೊರಡ್ತಾ ಇರೋದು. ಸೊ ಅಷ್ಟೇ ಇವತ್ತಿನ ಬ್ಲಾಗ್ಸ್. ನಾಳೆ ಇಲ್ಲಿಂದನೇ ಬೇರೆ ವಿಡಿಯೋಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಸೊ ಇಲ್ಲಿಗೆ ಏನು ಮಾಡೋಣ, ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.